24ರ ಯುವತಿಯ ಕೈ ಹಿಡಿದ 74ರ ವೃದ್ಧ. ಮದುವೆಯಾದ ಖುಷಿಯಲ್ಲೇ ಫೋಟೋಗ್ರಾಫರ್ಗೂ ದುಡ್ಡು ನೀಡದೆ ಪರಾರಿ ಆದ ಜೋಡಿ. ಎಸ್, ಪ್ರೀತಿಯೇ ಹಾಗೆ, ಯಾವಾಗ ಯಾರ ಮೇಲೆ ಪ್ರೀತಿ ಹುಟ್ಟುತ್ತೆ ಅಂತ ಯಾರೂ ಕೂಡ ಹೇಳೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಪ್ರೀತಿಸಿದ ಜೋಡಿಗಳು ಎಲ್ಲಾ ಅಡೆತಡೆಗಳನ್ನ ಮೀರಿ ಮದುವೆ ಆಗಿ ಸುಂದರ ಬದುಕನ್ನ ಕಟ್ಟಿಕೊಂಡ ಉದಾಹರಣೆಗಳು ಸಾಕಷ್ಟಿದೆ. ವಯಸ್ಸಿನ ಅಂತರವನ್ನು ಕೂಡ ಮೀರಿ ಅದೆಷ್ಟು ಜೋಡಿಗಳು ಪ್ರೇಮ ವಿವಾಹವಾಗಿದ್ದಾರೆ. ಇದೀಗ ಇಂತಹದ್ದೇ ವಿಚಿತ್ರ ಪ್ರಕರಣವೊಂದು ಬೆಳಕಿಗೆ ಬಂದಿದ್ದು, ಈ ಜೋಡಿಗೆ ವಯಸ್ಸು ದೊಡ್ಡ ವಿಷಯನೇ ಆಗ್ಲಿಲ್ಲ. ಇಂಡೋನೇಷ್ಯಾದ 74 ವರ್ಷದ ವ್ಯಕ್ತಿಯೊಬ್ಬರು 24 ವರ್ಷದ ಯುವತಿಯೊಂದಿಗೆ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಈ ಯುವತಿಗೆ ವಧು ದಕ್ಷಿಣೆಯಾಗಿ 2 ಕೋಟಿ ನೀಡಿದ್ದಾನೆ. ಇಷ್ಟೆಲ್ಲ ಅಧೂರಿಯಾಗಿ ಮಾಡಿಕೊಂಡ ಈ ವೃದ್ಧ ಮಾತ್ರ ಫೋಟೋಗ್ರಾಫರ್ ಕೆಂಗಣ್ಣಿಗೆ ಗುರಿಯಾಗಿದ್ದಾನೆ. ಇನ್ನು ಈ ನವಜೋಡಿಗಳ ವಿರುದ್ಧ ದೂರು ದಾಖಲಾಗಿದ್ದು, ಅಷ್ಟಕ್ಕೂ ಆಗಿದ್ದೇನು ಅಂತ ನೋಡೋದಾದ್ರೆ, ಇಲ್ಲಿ ಮದುವೆಗೆ ಬಂದಂತಹ ಫೋಟೋಗ್ರಾಫರ್ಗೆ ಕೇವಲ 46,000 ರೂಪಾಯಿ ಹಣವನ್ನ ಕೊಡದೆ ಇಬ್ಬರು ಎಸ್ಕೇಪ್ ಆಗಿರುವ ಕಾರಣಕ್ಕೆ ಇವರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ.